ಇನ್ನು ನೋಡಿ, ಬೇಸಿಗೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಹಾಕಿದ್ದೆ ಈ ವಿಡಿಯೋ, 13 ಲಕ್ಷ ವ್ಯೂಸ್ ಬಂದಿತ್ತು 2 ದಿನಕ್ಕೆ. ತುಂಬ ವ್ಯೂಸ್ ಬಂತು, ಆದರೆ ಕಾಪಿ ರೈಟ್ ಬಂದುಬಿಡ್ತು. ಈ ಸುತ್ತಮುತ್ತ ಎಲ್ಲ ಬೋರ್ ಆಗ್ತಾಯಿದ್ರು ಅವಾಗ, ಅದಕ್ಕೋಸ್ಕರ ವೀಡಿಯೋ ಇತ್ತು. ಮತ್ತು ನಾನು ಅದನ್ನೇ ಮಾತಾಡಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೋಸ್ಕರ ದೋಸೆ ಅಕ್ಕಿ 1.5 ಲೋಟ ಹಾಕ್ತಾಯಿದ್ದೀನಿ ನೋಡಿ. ಈ 1.5 ಹಾಕ್ಬಿಟ್ಟು ಒಂದು 3-4 ಸಾರಿ ತೊಳೆದು ಬಿಡ್ಬೇಕು ಚೆನ್ನಾಗಿ. ನೀರು ವೈಟ್ ಆಗೋವರೆಗೂ ತೊಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ವೈಟ್ಗೆ ಶೈನಿಂಗಾಗಿ ಬರುತ್ತೆ. ತೊಳೆದ್ಬಿಟ್ಟು ಇವಾಗ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಹಾಕ್ತಾಯಿದ್ದೀನಿ. ಅದೇ ಲೋಟದಲ್ಲಿ ಅರ್ಧ ಲೋಟ ಗಟ್ಟಿ ಅವಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಅವಲಕ್ಕಿ ಆದಮೇಲೆ ಮತ್ತೆ ಒಂದೆರಡು ಬಾರಿ ತೊಳ್ಕೊಬೇಕು. ನಾನು ಒಂದು ಅರ್ಧ ಲೀಟ್ರು ಮೊಸರು ಎಪ್ಪಾಕಿಟ್ಟಿದ್ದೀನಿ, ಗಟ್ಟಿ ಮೊಸರಾಗಿದೆ. ಮೊಸರು ಹಾಕಿ ನೆನೆಸ್ತೀನಿ ನಾನು. ನೀವು ಇದ್ದರೆ ಮೊಸರಿದ್ರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಪ್ಪಾಕಿ ಹಾಕ್ಕೊಳ್ಳಿ. ಎಪ್ಪಾಕಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಹದವಾಗಿರುತ್ತೆ, ಜಾಸ್ತಿ ಹುಳಿನೂ ಬಂದಿರಲ್ಲ ಅಲ್ವಾ. ಮತ್ತು ರುಬ್ಬಿದ ಮೇಲೆ ಆ ಹಿಟ್ಟನ್ನು ರಾತ್ರಿ ಎಲ್ಲ ಇರುತ್ತೆ, ಬೆಳಿಗ್ಗೆಗೆ ಅದಕ್ಕೆ ನೀಟಾಗಿ ಒಳ್ಳೆ ಚೆನ್ನಾಗಾಗಿರುತ್ತೆ ದೋಸೆ ಹಿಟ್ಟು. ಜಾಸ್ತಿ ಹುಳಿ ಅನ್ನಲ್ಲ, ಏನಿಲ್ಲ, ಘಮ ಘಮ ಅಂತ ಇರುತ್ತೆ. ಹುಳಿ ವಾಸನೆನೂ ಅಷ್ಟೇನು ಬರಲ್ಲ, ತುಂಬ ಮೆತ್ತಗೆ ಬರುತ್ತೆ ದೋಸೆ. ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ, ಮೊಸರು ಹಾಕಿದ್ದೀವಲ್ವ, ಈ ಥರ ಕಲಸಿಟ್ಬಿಟ್ಟು ಇಷ್ಟಾಗಿದೆ ಅಲ್ವಾ, ಇದ್ರ ಮೇಲೆ ಒಂದು ಅರ್ಧ ಇಂಚಷ್ಟು ಬರಬೇಕು. ಮೊಸರೇ ಎಲ್ಲ ಅರ್ಧ ಲೀಟ್ರು ಹಾಕಿದರೆ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಇದು ಕಲಸ್ಬಿಟ್ಟು ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ. ಆಮೇಲೆ ಪರವಾಗಿಲ್ಲ, ನೀವು ಒಂದು ಸೆಂಟ್ರಲ್ಲಿ ಒಂದು ಸರ್ತಿ ನೋಡಿ, ತುಂಬ ಗಟ್ಟಿ ಆಗೋಗಿದೆ ಅನಿಸಿದರೆ ಇನ್ನು ಸ್ವಲ್ಪ ನೀರು ಹಾಕಿ. ಇವಾಗೆ ಜಾಸ್ತಿ ನೀರು ಹಾಕ್ತೀವಿ, ನೀರೆಲ್ಲ ಲಾಸ್ಟಲ್ಲಿ ಮೊಸರು ಅದು ವೇಸ್ಟ್ ಆಗುತ್ತಲ್ವ ಮಿಕ್ಕಿದ್ರೆ, ಅದಕ್ಕೋಸ್ಕರ. ಸಂಜೆ ನೋಡಿ ನಾನು 3, 3:30ಗೆ ರುಬ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ರುಬ್ಬಿಡಿ, 4 ಗಂಟೆ ಒಳಗೆ. ಒಂದು 11, 12 ಗಂಟೆಗೆ ನೆನೆಸ್ಬಿಟ್ಟು 4 ಗಂಟೆಗೆ ರುಬ್ಬಿಡಿ. ಅದು ಎಲ್ಲ ಹುಳಿ ಬಂದು ಚೆನ್ನಾಗಿ ಬರುತ್ತೆ. ಲೇಟಾಗಿ ರುಬ್ಬಿದ್ವಿ ಅಂದರೆ ನಾವು ಉದ್ದಿನಬೇಳೆ ಹಾಕಿರಲ್ಲ ಅಲ್ವಾ, ಅದು ಬಂದ ಥರ ಉಬ್ಕೊಳ್ಳಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ಹಿಟ್ಟು. ಉಬ್ಕಲ್ಲ, ಅಲ್ಲೇ ಇರುತ್ತೆ. ಆದರೆ ಹುಳಿ ಬಂದಿರೋದು ನೋಡಿ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತಲ್ಲ. ಎಲ್ಲರೂ ಮಾಡಿಕೊಂಡು ಎಲ್ಲ ಫೋಟೋಗಳಾಕಿ ತುಂಬ ಅಭಿಮಾನಿಸ್ತಾ ಇದ್ದೀರಾ, ಫುಲ್ ಖುಷಿ ಆಗುತ್ತೆ ನನಗೆ. ಇಲ್ಲಿ ನೋಡಿ, ಇವಾಗ ಬೆಳಗ್ಗೆಗೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಹೆಂಚು ಕಾಯೋಕೆ ಇಟ್ಟಿದ್ದೀನಿ, ದೋಸೆ ಹಾಕೋಣ. ನಾನು ಇನ್ನೂ ಚಟ್ನಿನೇ ಮಾಡಿಲ್ಲ. ಅವನು ನನಗೆ ಹಸ್ವಾಗ್ತಾಯಿದೆ ಅಂತ ಬಂದ, ಚಟ್ನಿ ಪುಡಿ ಹಾಕ್ಕೊಡೋಣ ಅಂಥೇಳಿ ಮಾಡಿದೆ. ಹಂಗೇನೆ 2 ದೋಸೆನೂ ತಿಂದ್ಬಿಟ್ಟ, ಅವನ ಹೊಟ್ಟೆನೂ ತುಂಬೋಯ್ತು. ಎಷ್ಟು ಘಮ ಘಮ ಅಂತ ಇದೆ ಅಂತಾನೆ. ಏನು ಚೆನ್ನಾಗಿದೆಯೇನೋ ಅಂದರೆ, ಹ್ಞೂ ಚೆನ್ನಾಗಿದೆ, ಬಂದೋಸೆ ಥರ ಇದೆ ಅಂಥೇಳಿ ಬಂದೋಸೆ ಅಂತ ಹೆಸರಿಟ್ಟ. ಮಜ್ಜಿಗೆ ದೋಸೆಗೆ ಬಂದೋಸೆ ಅಂತ ಇಟ್ಟ ನೋಡಿ. ಹೆಂಚು ಚೆನ್ನಾಗಿ ಕಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಒರೆಸ್ಬಿಟ್ಟು ದೋಸೆ ಹಾಕಿ. ತುಂಬ ತೆಳ್ಳಗೆ ಉಜ್ಜಬೇಡಿ, ತೆಳ್ಳಗೆ ಉಜ್ಜಿದ್ರೂ ಬರುತ್ತೆ, ಅದು ಟೇಸ್ಟ್ ಇರುತ್ತೆ.
ಈ ಥರ ಇಟ್ಟರೆ ನೋಡಿ ಹೆಂಗೆ ಬರುತ್ತೆ, ಉಬ್ಬಿಕೊಂಡು ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ತುಪ್ಪನೋ ಇಲ್ಲ ಎಣ್ಣೆನೋ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ಇದೇನು ತಿರುಗಿಸೋ ಅಷ್ಟಿಲ್ಲ, ನಾನು ತಿರುಗಿಸಿ ತೋರಿಸ್ತಾ ಇದ್ದೀನಿ. ಈ ಥರ ಕೆಂಪು ಕೆಂಪಗಾಗುತ್ತೆ, ಮೊಸರಲ್ಲಿ ಊರ್ಕೊಂಡಿರುತ್ತಲ್ಲ ಅಕ್ಕಿನೂ ಅವಲಕ್ಕಿ. ಅದಕ್ಕೆ ಅವನಿಗೆ ಚಟ್ನಿ ಪುಡಿ ಹಾಕ್ಕೊಟ್ನಾ. ಮತ್ತು ನಮ್ಮ ಮನೆಯವ್ರ ದೇವಸ್ಥಾನಕ್ಕೆ ಹೋಗಿದ್ರು, ಅವರು ಬಂದಿರಲಿಲ್ಲ. ನಾನು ಕೂಡ ಚಟ್ನಿ ಈಗ ಅಮ್ಮ ನೋಡಿರೋಕ್ಕಾಗಿಲ್ಲ, ನಾನು ಚಟ್ನಿ ಪುಡಿ ಹಾಕ್ಕೊಂಡ್ಬಿಟ್ಟೆ. ಹಾಕ್ಕೊಂಡು ನಾನು 2 ದೋಸೆ ಹಾಕ್ಕೊಂಡು ತಿಂದ್ಬಿಟ್ಟೆ. ನಮ್ಮಿಬ್ಬರದು ಆಗೋಯ್ತು ತಿಂಡಿ. ಅವ್ರು ಬರೋ ಟೈಮ್ಗೆ ಚಟ್ನಿ ಮಾಡೋಣ ಅಂತೇಳಿ ಟೊಮೊಟೊ ಚಟ್ನಿ ಮಾಡೋ ಅಂತ ರೆಡಿ ಮಾಡಿದೆ ನೋಡಿ. ಇಲ್ಲಿ ನೋಡಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಬ್ಯಾಡಗೆ ಮೆಣಸಿನ್ಕಾಯಿ 2, ಖಾರದ ಮೆಣಸಿನ್ಕಾಯಿ 2 ತೆಗೆದಿಟ್ಟಿದ್ದೀನಿ ಚಟ್ನಿಗೆ. ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಒಗ್ಗರಣೆ ಹಾಕ್ಬಿಟ್ರೆ ಸಾಕು, ಮತ್ತೇನು ಇದಕ್ಕೆ ಒಗ್ಗರಣೆ ಬೇಕಾಗಿಲ್ಲ. ನಿಮ್ಗೆ ಬೇಕು ಅನಿಸಿದರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀವಲ್ವ, ಅದು ಮೆಣಸಿನ್ಕಾಯಿ, ಈರುಳ್ಳಿ ಮೂರೂ ಹಾಕಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಉಪ್ಪು ಸ್ವಲ್ಪ ಹಾಕ್ಕೋಬೇಕು. ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಕಟ್ ಮಾಡಿರೋದು ಹಾಕ್ಬಿಟ್ಟು ಉಪ್ಪು ಸ್ವಲ್ಪ ಹಾಕಿದರೆ ಸ್ವಲ್ಪ ನೀರು ಬಿಟ್ಕೊಂಡು ಬೇಗ ಫ್ರೈ ಆಗುತ್ತೆ. ಈ ಚಟ್ನಿನೂ ಅಷ್ಟೇ ಒಂದು 6-7 ನಿಮಿಷದಲ್ಲಿ ಮಾಡಿಬಿಡ್ಬೋದು ಬಿಡಿ. ನೋಡಿ ಉಪ್ಪು ಹಾಕಿದೆ ಇವಾಗ. ಇವಾಗ ಅರಿಶಿನ ಸ್ವಲ್ಪ, ಕರಿಬೇವು ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡ್ರೆ ಚಟ್ನಿ ರೆಡಿ ಆಗೋಗುತ್ತೆ ನೋಡಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈ ಚಟ್ನಿ ಅಷ್ಟೇ ಮೆಂತ್ಯದ್ದು ಎಲ್ಲ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಮಿಕ್ಸಿ ಜಾರ್ಗೆ ಹಾಕಿ ಪಲ್ಸ್ ಕಡೆ 1-2-3 ಬಾರಿ ತಿರುಗಿಸ್ಕೊಂಡ್ರೆ ರೆಡಿ ಆಗೋಗುತ್ತೆ ಚಟ್ನಿ. ಸ್ವಲ್ಪ ತರ್ತರಿಯಾಗೆ ಮಾಡ್ಕೋಬೇಕು ಈ ಚಟ್ನಿನ, ತುಂಬಾ ಚೆನ್ನಾಗಿರುತ್ತೆ. ಹೆಂಚು ಕಾಯೋಕೆ ಇಟ್ಟಿದ್ದೀನಿ ಇವಾಗ. ಇವಾಗ ನೋಡಿ ದೋಸೆ ಹಾಕೋಣ. ಎಲ್ಲರೂ ಮಾಡ್ಕೊಳ್ಳಿ, ಈ ಬೇಸಿಗೆಗೆ ತಂಪಾಗಿರುತ್ತೆ. ಮೊಸರು ಎಪ್ಪಾಕ್ಬಿಡಿ ಹಿಂದಿನ ದಿವಸನೇ. ಇವತ್ತು ನಾಳೆ ದೋಸೆಗೆ ಹಾಕ್ತೀವಿ ಅನ್ನೋವಾಗ ಹಿಂದಿನ ದಿವಸ ಎಪ್ಪಾಕ್ಬಿಡಿ ಒಂದು ಅರ್ಧ ಲೀಟ್ರು ಗಟ್ಟಿ ಮೊಸರು ತಂದು, ಗಟ್ಟಿ ಹಾಲು ತಂದು ಚೆನ್ನಾಗುತ್ತೆ ನೋಡಿ. ಎಷ್ಟು ಚೆನ್ನಾಗಾಗುತ್ತೆ ದೋಸೆ, ಎಲ್ಲರಿಗೂ ಇಷ್ಟ ಆಗುತ್ತೆ. 2 ತಿನ್ನೋರು 3 ತಿಂತೀವಿ. ಈ ಥರ ಅಂದರೆ ಬಿಸಿ ಬಿಸಿ ತಿನ್ಬೇಕು ನೋಡಿ, ಎಷ್ಟು ಚೆನ್ನಾಗಿರುತ್ತೋ. ನಮ್ಮಲ್ಲಿ ಯಾವಾಗೂ ಬಿಸಿನೇ ಮಾಡೋದು, ಬಿಸಿ ಬಿಸಿ ತಿನ್ನಬೇಕು. ಈ ಚಟ್ನಿಗಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಮತ್ತು ಇನ್ನೊಂದು ಚಟ್ನಿಗೂ ಚೆನ್ನಾಗಿರುತ್ತೆ, ಈರುಳ್ಳಿ ಚಟ್ನಿ. ಇನ್ನು ಇದೆ ಈ ಪೇಜಲ್ಲಿ ಇದೆ ನೋಡಿ ಬೇಕಾದವರು. ಇಲ್ಲ ಸಿಕ್ಕಿಲ್ಲ ಅಂದರೆ ಕೇಳಿ, ಲಿಂಕ್ ಕೊಡ್ತೀನಿ. ಈರುಳ್ಳಿ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಈ ಮೊಸರು, ಈ ಹುಳಿ, ಈ ಟೊಮೊಟೊ ಈರುಳ್ಳಿ ಚಟ್ನಿ ಇದು, ಅದು ಬರೀ ಈರುಳ್ಳಿ ಚಟ್ನಿ, ಎರಡೂ ಸೆಟ್ಟಾಗುತ್ತೆ. ಮಾಡ್ಕೊಂಡು ನೋಡಿ, ಮಾಡಿಕೊಂಡು ಯಾರಿಗಾದ್ರೂ ಇಷ್ಟ ಆದವರು ಮಾಡ್ತೀರಲ್ವ, ನಿಮಗೆ ಒಳ್ಳೆ ಅನಿಸಿದರೆ ನನಗೆ ಫೋಟೋ ಸೆಂಡ್ ಮಾಡಿ. ಇಷ್ಟ ಆಯಿತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ.